Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಎಂತಹ ಸುಂದರವಾದ ದಿನವಿದು. ದೇವರು ನಮಗೆ ದಾನವಾಗಿ ದಯಪಾಲಿಸಿದ ದಿನವಿದು. ಆ ದೇವರ ಪ್ರೀತಿ ಎಷ್ಟು ಅಗಮ್ಯವಾದದ್ದು. ಆ ದೇವರ ಆ ಪ್ರಸನ್ನತೆ, ಆ ದೇವರ ಕೊಡುಗೆ ನಮ್ಮ ಜೀವನದಲ್ಲಿ ದಿನೇ ದಿನೇ ಅಭಿಷೇಕವಾಗಿ ಮಾರ್ಪಾಡಾಗುತ್ತಾ ಇದೆ. ಬೆಳಗಿನ ಜಾವದಲ್ಲಿ ಎದ್ದು ಕುಳಿತು ದೇವಾ ಎಂದು ಕರೆಯುವಾಗ ಎಷ್ಟು ಆನಂದ. ಆ ಪ್ರಭುವನ್ನು ಸ್ತುತಿಸುವಾಗ ಎಷ್ಟು ಅಭಿಷೇಕ. ಬೆಳಗಿನ ಜಾವದಲ್ಲೂ, ಮಧ್ಯಾಹ್ನದಲ್ಲಿಯೂ, ರಾತ್ರಿಯಲ್ಲಿಯೂ ಕುಳಿತು ಮೂರಾವರ್ತಿ, ಐದಾವರ್ತಿ ಮನಸ್ಸಿನ ಅಂತರಾಳದ ವೀಣೆಯನ್ನು ಮೀಟುತ್ತಾ ಸ್ತೋತ್ರ ಯೇಸುವೆ, ಸ್ತೋತ್ರ ರಾಜ, ಸ್ತೋತ್ರ ರಾಜ ಎಂದು ಕರೆಯುವಾಗ, ಅರ್ಗಾನ್ ಜೀಸು, ಮಹಿಮಾ ಜೀಸು, thank you Jesus, praise Jesus, ಸ್ತೋತ್ರ ಆಂಡವರೇ, ನನ್ರಿ ಆಂಡವರೇ, ನನ್ನಿ ಈಶೋಯೇ, ನನ್ನಿ ಕರ್ತಾವೇ, ಜೈ ಪರಮೇಶ್ವರ್ ಎಂದು ನಾವು ಕರೆಯುವಾಗ ಎಷ್ಟು ಆನಂದ. ಆ ಪ್ರಭುವಿನ ನಾಮಸ್ಮರಣೆ ಅಷ್ಟು ಸುಂದರ. ರೋಮನರಿಗೆ ಬರೆದ ಪತ್ರವನ್ನು ನಾವು ನೋಡುವಾಗ 10ನೇ ಅಧ್ಯಾಯದಲ್ಲಿ ಹೇಳುತ್ತದೆ, ದೇವರ ನಾಮಸ್ಮರಣೆ ಮಾಡುವವರು ಜೀವೋದ್ಧಾರ ಹೊಂದುವರು ಎಂಬುದಾಗಿ. ದೇವರ ನಾಮಸ್ಮರಣೆ ಮಾಡುವ ನೀನು ಜೀವೋದ್ಧಾರ ಹೊಂದುವೆ ಎಂಬುದಾಗಿ ದೇವರ ವಾಕ್ಯ ನಿನ್ನನ್ನು ನೋಡಿ ಹೇಳುತ್ತಾ ಇದೆ. ನನ್ನ ಸಹೋದರ ಸಹೋದರಿ, ಈ ಬೆಳಗಿನ ಜಾವದ ಚಿಂತನೆ ನಿನ್ನ ಬಾಳಿಗೆ ಒಂದು ಆಶೀರ್ವಾದ. ಜ್ಞಾನದ ಬೆಳಕು ಈ ಚಿಂತನೆಯ ಮೂಲಕವಾಗಿ ನಿನ್ನ ಹೃದಯದಲ್ಲಿಯೂ ನಿನ್ನ ಮನಸ್ಸಿನಲ್ಲಿಯೂ ಮಾರ್ದನಿಸುತ್ತದೆ. ಒಂದೊಂದು ದಿನದಲ್ಲಿಯೂ ಈ ಶಬ್ದವು ನಿನ್ನ ಹೃದಯವನ್ನು ಮೀಟುವಾಗ ನಿನ್ನ ಒಡೆದು ಹೋದ ತಂತಿಯಂತಿರುವ ಜೀವನವು ಹೊಸದಾಗಿ ರಾಗವನ್ನು ಮೀಟಿಸುತ್ತದೆ. ಏಕೆಂದರೆ ನೀನು ಕುದ್ದಿ ಹೋಗಿರಬಹುದು, ನೊಂದು ಹೋಗಿರಬಹುದು, ಏಕಾಂಗಿತನದಲ್ಲಿರಬಹುದು, ತಿರಸ್ಕರಿಸಲ್ಪಟ್ಟಿರಬಹುದು. ನಿನ್ನ ಗಂಡನಿಂದ ನೀನು ತಿರಸ್ಕರಿಸಲ್ಪಟ್ಟಿರಬಹುದು, ಮಕ್ಕಳಿಂದ ತಿರಸ್ಕರಿಸಲ್ಪಟ್ಟಿರಬಹುದು, ಹೆಂಡತಿಯಿಂದ ತಿರಸ್ಕರಿಸಲ್ಪಟ್ಟಿರಬಹುದು, ಒಡ ಹುಟ್ಟಿದವರಿಂದ ತಿರಸ್ಕರಿಸಲ್ಪಟ್ಟಿರಬಹುದು, ನಿನ್ನ ಮಿತ್ರರಿಂದ ತಿರಸ್ಕರಿಸಲ್ಪಟ್ಟಿರಬಹುದು, ಕೆಲಸದ ಸ್ಥಳದಲ್ಲಿ ತಿರಸ್ಕರಿಸಲ್ಪಟ್ಟಿರಬಹುದು, ಅಥವಾ ನಿನ್ನ ಜೊತೆ ಇದ್ದವರು ತಿರಸ್ಕರಿಸಿರಬಹುದು, ಅತ್ತೆಯಾಗಿ, ಮಾವನಾಗಿ, ಸೊಸೆಯಾಗಿ, ಮೈದುನನಾಗಿ ನಿನ್ನನ್ನು ತಿರಸ್ಕರಿಸಲ್ಪಟ್ಟಿರಬಹುದು. ಯಾಕೆ? ನಿನ್ನ ವಿಚಾರಣೆಯಲ್ಲಿ ನೀನು ಪ್ರಾರ್ಥಿಸುವುದನ್ನು ನೋಡಿ ತಿರಸ್ಕಾರ ಮಾಡಿರಬಹುದು, ನಿನ್ನ ಬಡತನವನ್ನು ನೋಡಿ ತಿರಸ್ಕಾರ ಮಾಡಿರಬಹುದು, ನಿನಗೆ ಮನೆ ಇಲ್ಲದವರನ್ನು ನೋಡಿ ತಿರಸ್ಕಾರ ಮಾಡಿರಬಹುದು, ನಿನಗೆ ಜ್ಞಾನದ ಕೊರತೆ ಇಲ್ಲದಿರುವುದರಿಂದ, ವಿದ್ಯಾಭ್ಯಾಸ ಕೊರತೆ ಇರುವುದರಿಂದ ತಿರಸ್ಕಾರ ಮಾಡಿರಬಹುದು, ಅಥವಾ ಸಂಬಳ ಇಲ್ಲದಿರುವುದರಿಂದ, ಕೂಲಿ ಕೆಲಸ ಮಾಡುವುದರಿಂದ ತಿರಸ್ಕಾರ ಮಾಡಿರಬಹುದು. ನಿನ್ನ ವಿಚಾರಣೆಯ ಗುರು ನಿನ್ನನ್ನು ತಿರಸ್ಕಾರ ಮಾಡಿರಬಹುದು, ನಿನ್ನ ಅಧಿಕಾರಿಗಳು ನಿನ್ನನ್ನು ತಿರಸ್ಕಾರ ಮಾಡಿರಬಹುದು. ಚಿಂತಿಸಬೇಡ ನನ್ನ ಸಹೋದರ ಸಹೋದರಿ, ನಿನ್ನ ದೇವರು ನಿನ್ನನ್ನು ಆಶೀರ್ವದಿಸುವುದಕ್ಕಾಗಿ ಈ ದಿನ ನಿನ್ನ ಮುಂದೆ ಇದ್ದಾರೆ. ಅವರೆಂದಿಗೂ ನಿನ್ನನ್ನು ಕಂಗೆಡುವಂತೆ ಮಾಡುವುದಿಲ್ಲ. ಅವರು ನಿನ್ನ ಎಷ್ಟು ಪ್ರೀತಿಸುತ್ತಾರೆ ಗೊತ್ತುಂಟ? ನಿನ್ನ ದೇವರು ನಿನ್ನನ್ನು ಎಷ್ಟು ಪ್ರೀತಿಸುತ್ತಾರೆ ನಿನಗೆ ಗೊತ್ತುಂಟ? ನಿನ್ನ ದೇವರ ಪ್ರೀತಿಯನ್ನು ನೀನು ಎಂದಾದರೂ ಕುಳಿತು ಯೋಚಿಸಿರುವೆಯಾ?
ನಿನಗೆ ಸಮಾಧಾನವನ್ನು ಕೊಡುವ ದೇವರು, ನಿನಗೆ ಸಂತೋಷವನ್ನು ಕೊಡುವ ದೇವರು, ನಿನಗೆ ನೆಮ್ಮದಿಯನ್ನು ಕೊಡುವ ದೇವರು, ನಿನ್ನ ಕಣ್ಣೀರನ್ನು ಒರೆಸುವ ದೇವರು, ನಿನ್ನನ್ನು ತನ್ನ ಕರಗಳಲ್ಲಿ ಚಿತ್ರಿಸಿಕೊಳ್ಳುವಂತಹ ದೇವರು. ಆ ದೇವರ ಪ್ರೀತಿ ನಿನ್ನ ಮುಂದೆ ಸದಾ ಇದೆ ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ ಹೇಳುತ್ತಾನೆ 62ನೇ ಅಧ್ಯಾಯದಲ್ಲಿ 1ನೇ ವಾಕ್ಯಕ್ಕೆ, ಎನ್ನ ಮನಕ್ಕೆ ಶಾಂತಿ ದೇವನಿಂದಲೇ, ನನ್ನ ಜೀವೋದ್ಧಾರ ಆತನಿಂದಲೇ ಎಂಬುದಾಗಿ. ಎನ್ನ ಮನಕ್ಕೆ ಶಾಂತಿ ದೇವನಿಂದಲೇ, ನನ್ನ ಜೀವೋದ್ಧಾರ ಆತನಿಂದಲೇ ಎಂಬುದಾಗಿ ಹೇಳುತ್ತಾನೆ. ನಿನ್ನ ಮನಕ್ಕೆ ಶಾಂತಿ ಆ ದೇವನಿಂದಲೇ, ನಿನ್ನ ಜೀವೋದ್ಧಾರ ನಿನ್ನ ಪ್ರಭುವಿನಿಂದಲೇ ಹೊರತು ಮನುಷ್ಯನಿಂದ ಅಲ್ಲ. ಅವನು ಹೇಳಬಹುದು, ಅವಳು ಹೇಳಬಹುದು, ನಾನು ನಿನ್ನೊಂದಿಗಿದ್ದೇನೆ, ಭಯಪಡಬೇಡ, ನಾನು ಪ್ರೀತಿಸುತ್ತೇನೆ, ಜೀವ ಕೊಡುತ್ತೇನೆ ಎಂಬುದಾಗಿ. ಅದೆಲ್ಲವೂ ಸುಳ್ಳು. ನಾನು ನಿನ್ನೆಂದಿಗೂ ಕೈ ಬಿಡುವುದಿಲ್ಲ ಎಂದು ಹೇಳಬಹುದು, ಅದೆಲ್ಲವೂ ಸುಳ್ಳು. ಆದರೆ ನಿನ್ನ ಪ್ರಭು, ನಿನ್ನ ದೇವರು, ನಿನ್ನ ಕರ್ತರು ನಿನ್ನೊಂದಿಗಿದ್ದು ನಿನ್ನೊಂದಿಗಿದ್ದು ನಿನ್ನನ್ನು ಅನುಗ್ರಹಿಸುವವರಾಗಿದ್ದಾರೆ. ಆ ಪ್ರಭುವಿನ ಆ ಪ್ರೀತಿ, ಆ ಪ್ರಭುವಿನ ಆ ಬಾಂಧವ್ಯ ಹೇಳತೀರದು ನನ್ನ ಸಹೋದರ ಸಹೋದರಿ. ಹಗಲಿರುಳು ನಿನ್ನನ್ನು ಕಾಯುವಂತಹ ದೇವರು, ಹಗಲಿರುಳು ನಿನ್ನನ್ನು ಕಾಯುವಂತಹ ದೇವರು. ಹೌದು, ಕೀರ್ತನೆಗಾರ 143ನೇ ಅಧ್ಯಾಯದಲ್ಲಿ ಹೇಳುತ್ತಾನೆ, ಆಲಿಸು ಪ್ರಭು ನನ್ನ ಪ್ರಾರ್ಥನೆ, ಸೇರಲಿ ನಿನ್ನ ಸನ್ನಿಧಿಗೆ ನನ್ನ ಬಿನ್ನಹ ಎಂಬುದಾಗಿ. ನೀನು ಆಲಿಸುವಾಗ ನಿನ್ನ ದೇವರು ನಿನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸುವರೆ? ಖಂಡಿತವಾಗಿ ಇಲ್ಲ. ನಿನ್ನ ಮನಕ್ಕೆ ಶಾಂತಿಯನ್ನು ಕೊಡುವರು ನಿನ್ನ ದೇವರು, ನಿನ್ನ ಹೃದಯಕ್ಕೆ ಶಾಂತಿಯನ್ನು ಕೊಡುವವರು ನಿನ್ನ ದೇವರು, ನಿನ್ನ ಕುಟುಂಬದಲ್ಲಿ ಶಾಂತಿಯನ್ನು ಕೊಡುವರು ನಿನ್ನ ದೇವರು. ನಿನ್ನನ್ನು ಉದ್ಧಾರ ಮಾಡುವುದಕ್ಕಾಗಿಯೇ ತನ್ನ ಸ್ವರ್ಗದ ಪದವಿಯನ್ನು ತ್ಯಜಿಸಿ ಶಿಲುಬೆಯಲ್ಲಿ ಪ್ರಾಣತ್ಯಾಗ ಮಾಡಿ ನಿನ್ನ ಮುಂದೆ ಇರುವಂತಹ ಯೇಸು. ಅದರಿಂದ ಜೀವೋದ್ಧಾರಕರಾದ ಪ್ರಭು ಯೇಸುವನ್ನು ನಿನ್ನ ಸ್ವಂತವಾಗಿಸಿಕೊಳ್ಳುವಾಗ ನೀನು ಆಶೀರ್ವಾದ ಹೊಂದುವೆ, ನಿನ್ನ ಅನುಗ್ರಹ ಹೊಂದುವೆ, ನಿನ್ನ ಕುಟುಂಬವು ಉದ್ಧಾರವಾಗುವುದು, ನೀನು ಮಾಡುವ ಕೆಲಸಗಳು ಸಫಲವಾಗುವುದು. ನಿನ್ನ ಮನಕ್ಕೆ ಶಾಂತಿ ದೇವರಿಂದಲೇ, ಮನುಷ್ಯನಿಂದ ಶಾಂತಿ ಇಲ್ಲ, ಅದು ಕ್ಷಣಿಕ. ಅವರು ನಿನ್ನ ಮುಂದೆ 5 ವರ್ಷ, 6 ವರ್ಷ, 8 ವರ್ಷ, 10 ವರ್ಷ ಇರಬಹುದು. ಆದರೆ ಅವನಲ್ಲಿ ಕೆಟ್ಟದ್ದು ಬರುವಾಗ, ಅವಳಲ್ಲಿ ಕೆಟ್ಟದ್ದು ಬರುವಾಗ, ಸ್ವಾರ್ಥ ಬರುವಾಗ ಅವನು ಅಥವಾ ಅವಳು ನಿನ್ನನ್ನು ತಿರಸ್ಕರಿಸಿ ಬಿಡುವನು. ನಿನ್ನನ್ನು ತಿರಸ್ಕರಿಸಿ ನಿನ್ನನ್ನು ಅಲ್ಲೆಗೆಳೆದು ಬಿಡುವನು. ಆದ್ದರಿಂದ ನಿನ್ನ ಮನಕ್ಕೆ ಶಾಂತಿ ದೇವರಿಂದಲೇ. ನೀನು ಎಷ್ಟರವರೆಗೂ ಒಳ್ಳೆಯ ಮಳಾಗಿ, ಒಳ್ಳೆಯ ಮನಸ್ಸುಳ್ಳವನಾಗಿ ನೀನು ಜೀವಿಸುತ್ತೀಯೋ ಅಲ್ಲಿಯವರೆಗೂ ದೇವರ ಆತ್ಮರ ಕೃಪೆ ನಿನ್ನೊಂದಿಗಿರುವುದು. ಒಂದು ಪಕ್ಷ ನಿನ್ನ ಜೀವನ, ನಿನ್ನ ಮನಸ್ಸು, ನಿನ್ನ ನಡೆ, ನೀನು ಪರರನ್ನು ತಿರಸ್ಕರಿಸಿ, ಪರರನ್ನು ಮೂದಲಿಸಿ, ನೀನು ಜೀವಿಸುವುದಾದರೆ ನಿನ್ನ ಸಮಾಧಾನವನ್ನು ಕಳೆದುಕೊಳ್ಳುವುದಕ್ಕೆ ನೀನೇ ಕಾರಣನಾಗುತ್ತೀಯ. ಚಿಂತಿಸು. ನಿನ್ನ ಸಮಾಧಾನ ನಾಶವಾಗಿದ್ದಕ್ಕಾಗಿ ಕಾರಣವೇನು? ನಿನ್ನ ಸಂತೋಷ ನಾಶವಾಗುವುದಕ್ಕೆ ಕಾರಣವೇನು? ನಿನ್ನ ಆಸ್ತಿ ನಾಶವಾಗುವುದಕ್ಕೆ ಕಾರಣವೇನು? ಚಿಂತಿಸು, ಚಿಂತಿಸು. ನಿನ್ನ ದೇವರಿಂದ ನೀನು ದೂರವಾಗಿರುವೆಯಾ? ಚಿಂತಿಸು. ನಿನ್ನಲ್ಲಿ ಸ್ವಾರ್ಥ, ಪರರ ತಿರಸ್ಕಾರ ನಿನ್ನಲ್ಲಿದೆಯಾ? ಚಿಂತಿಸು. ಖಂಡಿತವಾಗಿಯೂ ದೇವರು ನಿನ್ನನ್ನು ಆಶೀರ್ವದಿಸುವರು. ಅಪ್ಪ ತಂದೆಯೇ, ಸ್ತೋತ್ರ ಸ್ವಾಮಿ ದೇವ. ನಿನ್ನ ಸಾಮ್ರಾಜ್ಯವನ್ನ ಇಗೋ ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ಸುರಿಸು ರಾಜ. ನಿಮ್ಮ ಪ್ರಸನ್ನತೆಯ ಕೃಪೆ ಈ ಚಿಂತನೆಯಲ್ಲಿ ಒಂದಾಗಿರುವ ಮಕ್ಕಳ ಹೃದಯದಲ್ಲಿ ನೆಲೆಗೊಳ್ಳಲಿ ರಾಜ. ನಿನ್ನ ಅಭಿಷೇಕವು ಮಳೆಯಾಗಿ ಸುರಿಯಲಿ ರಾಜ. ನಿನ್ನ ಪ್ರೀತಿಯು ನದಿಯಾಗಿ ಹರಿಯಲಿ ರಾಜ. ಕಾರಂಜಿಯಾಗಿ ಚಿಮ್ಮಲಿ ರಾಜ. ಇವರೆಲ್ಲ ದುಃಖ ಭಾರಗಳು, ಇವರ ತಿರಸ್ಕೃತರಾದಂತಹ ಪ್ರತಿಯೊಬ್ಬರಿಂದ ಪಡೆದಂತಹ ನೋವುಗಳು ದೂರವಾಗಲಿ ರಾಜ. ಕುಟುಂಬದಿಂದ ತಿರಸ್ಕೃತವಾದಂತಹ ಇವರ ಭಾರಗಳು ನೀಗಲಿ ರಾಜ. ಸ್ವಂತ ಹೆಂಡತಿ, ಗಂಡನಿಂದ, ಮಕ್ಕಳಿಂದ ತಿರಸ್ಕೃತರಾದಂತಹ ಇವರ ಜೀವನ ಆನಂದವಾಗಿ ಮಾರ್ಪಾಡಾಗಲಿ ರಾಜ. ಎಲ್ಲಿ ತಿರಸ್ಕರಿಸಲ್ಪಟ್ಟವರು ಅಲ್ಲಿ ಇವರು ತಲೆ ಎತ್ತುವಂತೆ ಮಾಡಿರಿ ರಾಜ. ಇವರ ಜೀವನದಲ್ಲಿ ಇವರನ್ನು ಪ್ರೀತಿಸಿದವರನ್ನು ಆಶೀರ್ವದಿಸಿ, ಇವರನ್ನು ತಿರಸ್ಕರಿಸಿದವರನ್ನು ಆಶೀರ್ವದಿಸಿರಿ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ, ಇವರ ಮಕ್ಕಳು, ಮಡದಿಯನ್ನು, ಪತಿಯನ್ನು ಆಶೀರ್ವದಿಸಿರಿ, ಕುಟುಂಬದ ಎಲ್ಲ ಸದಸ್ಯರನ್ನು ಆಶೀರ್ವದಿಸಿರಿ. ಹೌದು ಸ್ವಾಮಿ, ಇವರನ್ನು ನಿಮ್ಮ ಪವಿತ್ರಾತ್ಮನನ್ನು ತುಂಬಿ ಅಭಿಷೇಕಿಸಿರಿ ಎಂದು ಪ್ರಾರ್ಥಿಸುತ್ತೇನೆ ರಾಜ. ಕೀರ್ತನೆಗಾರ 62ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ಹೇಳುವ ಹಾಗೆ, "ಎನ್ನ ಮನಕ್ಕೆ ಶಾಂತಿ ದೇವನಿಂದಲೇ, ನನ್ನ ಜೀವೋದ್ಧಾರ ಆತನಿಂದಲೇ" ಎಂಬ ನುಡಿಯು ಸ್ವಾಮಿಯವರ ಜೀವಿತದಲ್ಲಿ ಕೇಂದ್ರ ಬಿಂದುವಾಗುವಂತೆ ಮಾಡಿರಿ ರಾಜ. ನಿಮ್ಮಲ್ಲಿ ಭರವಸೆ ಇಟ್ಟು ಜೀವಿಸುವಂತೆ ಮಾಡಿರಿ ರಾಜ. ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ಜೀವನುಳ್ಳ ತಂದೆಯೇ. Amen, amen, amen.